ಅರಿವಿಗೊಂದು ದಿವ್ಯಯಾನ. ಪುಣ್ಯಕ್ಷೇತ್ರಗಳಿಗೆ ಕೈಗೊಳ್ಳುವ ಯಾತ್ರೆಗಳು ನಮ್ಮಲ್ಲಿ ಶ್ರದ್ಧೆಯನ್ನು, ದಿವ್ಯಾನಂದವನ್ನು ಮೂಡಿಸುತ್ತವೆ. ಜೊತೆಗೆ ಪ್ರಯಾಣದ ಅನುಭವವನ್ನು, ಇತರ ಪ್ರದೇಶಗಳ ಜನಜೀವನದ ಅರಿವನ್ನು ಒದಗಿಸಿ ಬಾಂಧವ್ಯದ ಬೆಸುಗೆಗೆ, ಏಕತೆಗೆ ಕಾರಣವಾಗುತ್ತವೆ. ಭಾರತದ ಧಾರ್ಮಿಕ ಇತಿಹಾಸದಲ್ಲಿ ತೀರ್ಥಯಾತ್ರೆಗೆ ಅತಿ ಹೆಚ್ಚಿನ ಮಹತ್ವ ಇದೆ. ಹಿಂದೂ, ಬೌದ್ಧ, ಜೈನ, ಇಸ್ಲಾಂ ಈ ಎಲ್ಲ ಧರ್ಮಗಳ ಶ್ರದ್ಧಾವಂತರು ಜೀವಿತದಲ್ಲೊಮ್ಮೆ ತಮ್ಮ ಪಾಲಿನ ಪುಣ್ಯಕ್ಷೇತ್ರದ ದರ್ಶನ ಮಾಡಲು ಹಾತೊರೆಯುತ್ತಾರೆ. ಭಾರತದಲ್ಲಿ ತೀರ್ಥಕ್ಷೇತ್ರಗಳಿಗೆ ಲೆಕ್ಕವಿಲ್ಲ. ಶತಮಾನಗಟ್ಟಲೆ ಸಂಕಲನಗೊಂಡು ಹರಡಿ ಹಬ್ಬಿರುವ ಪುರಾಣ ಸಾಹಿತ್ಯಗಳು ದೇಶದ ನಾಲ್ಕೂ ದಿಕ್ಕಿನ ಕ್ಷೇತ್ರಗಳಿಗೆ ಧಾರ್ಮಿಕ ಮಹತ್ವ ಕಲ್ಪಿಸಿ ಯಾತ್ರೆಗೊಂದು ಕಾರಣವನ್ನು, ತೂಕವನ್ನು ನೀಡಿವೆ. ಪ್ರಾಚೀನ ಪದ್ಧತಿ. ನಮ್ಮಲ್ಲಿ ತೀರ್ಥಯಾತ್ರೆ ಅಥವಾ ಕ್ಷೇತ್ರಯಾತ್ರೆಯ ಪರಿಕಲ್ಪನೆ ಅತ್ಯಂತ ಪ್ರಾಚೀನವಾದದ್ದು. ಆದಿಕಾವ್ಯ ರಾಮಾಯಣದಲ್ಲಿಯೇ ಶ್ರವಣಕುಮಾರನು ತನ್ನ ತಾಯ್ತಂದೆಯರನ್ನು ತೀರ್ಥಯಾತ್ರೆಗೆ ಕರೆದೊಯ್ಯುವ ಉಲ್ಲೇಖವಿದೆ. ಮಹಾಭಾರತದಲ್ಲಿ ಅರ್ಜುನ ಪ್ರಾಯಶ್ಚಿತ್ತವಾಗಿ ತೀರ್ಥಯಾತ್ರೆಗೆ ಹೋಗುತ್ತಾನೆ. ಬಲರಾಮ ದೇಶ ಪರ್ಯಟನೆ ಮಾಡಿ ಬರುತ್ತಾನೆ. ಮೊದಮೊದಲು ಸನ್ಯಾಸಿಗಳು ಕ್ಷೇತ್ರ ದರ್ಶನಕ್ಕೆ ಹೋಗುವ ಪರಿಪಾಠವಿತ್ತು. ಅವರು ಕಾಲ್ನಡಿಗೆಯಲ್ಲೇ ಪುಣ್ಯಕ್ಷೇತ್ರಗಳಿಗೆ ಪ್ರಯಾಣಿಸುತ್ತಿದ್ದರು. ಅನಂತರದ ದಿನಗಳಲ್ಲಿ ಜನಸಾಮಾನ್ಯರು ಅಪರ ಕರ್ಮಗಳಿಗಾಗಿ, ಗಂಡು ಸಂತಾನಕ್ಕಾಗಿ, ರೋಗ ರುಜಿನಗಳು ಗುಣ ಹೊಂದಲೆಂದು, ಮಗಳ ಮದುವೆಯಾಗಲೆಂದು ಹರಕೆ ಹೊತ್ತುಕೊಂಡು ಯಾತ್ರೆ ಹೊರಡುವ ರೂಢಿ ಚಾಲ್ತಿಗೆ ಬಂತು. ಪ್ರಯಾಣ ಮಾಧ್ಯಮಗಳ ಕೊರತೆ ಮತ್ತು ವೆಚ್ಚಗಳ ಕಾರಣದಿಂದಾಗಿ ಶತಮಾನದಷ್ಟು ಹಿಂದಿನ ದಿನಗಳಲ್ಲಿ ಯಾತ್ರೆ ಕೈಗೊಳ್ಳುವುದೊಂದು ಪ್ರತಿಷ್ಠೆಯ ಸಂಗತಿಯಾಗಿತ್ತು. ಆ ದಿನಗಳಲ್ಲಿ ಪಾದಯಾತ್ರೆ ಕೈಗೊಂಡು ನೂರಿನ್ನೂರು ಕಿಲೋಮೀಟರುಗಳ ಒಳಗಿನ ತೀರ್ಥಯಾತ್ರೆಗಳಷ್ಟೇ ಜನಸಾಮಾನ್ಯರ ಪಾಲಿಗೆ ಲಭ್ಯವಿದ್ದುದು. ಆದ್ದರಿಂದಲೇ ಕಾಶಿ, ರಾಮೇಶ್ವರ, ಬದರಿ, ಕೇದಾರನಾಥ ಇತ್ಯಾದಿ ಮಹಾಯಾತ್ರೆಗಳನ್ನು ನಡೆಸಿ ಬಂದವರು ಸಮಾರಾಧನೆಗಳನ್ನು ನಡೆಸಿ ಬಂಧು ಬಳಗಕ್ಕೆ ಊಟ ಹಾಕಿ ಸಂಭ್ರಮಾಚರಣೆ ಮಾಡುವ ರೂಢಿಯೂ ಇತ್ತು. ಇಂದಿಗೂ ಕೆಲವರು ಇಂತಹ ಸಮಾರಾಧನೆಗಳನ್ನು ನಡೆಸುತ್ತಾರೆ. ಉದ್ದೇಶ. ವಾಸ್ತವದಲ್ಲಿ ಯಾತ್ರೆ ಹೋಗುವುದೆಂದರೆ ಪ್ರಯಾಣದ ಸಂಕಷ್ಟಗಳಿಗೆ ತಮ್ಮನ್ನು ಒಡ್ಡಿಕೊಳ್ಳುವ, ಅನಿರೀಕ್ಷಿತಗಳನ್ನು ಎದುರಿಸುತ್ತಾ ಸಾಗುವ ಪ್ರಕ್ರಿಯೆ. ಈ ಎಲ್ಲ ಅನುಭವಗಳು ಭಗವಂತನೆಡೆಗಿನ ಶ್ರದ್ಧೆಯನ್ನು ಹೆಚ್ಚಿಸುತ್ತದೆ. ಆವರೆಗಿನ ಪಾಪಗಳಿಗೆ ಪ್ರಾಯಶ್ಚಿತ್ತದಂತೆಯೂ ಇರುತ್ತದೆ ಎಂಬುದು ಯಾತ್ರೆಯ ಹಿಂದಿನ ಉದ್ದೇಶ.
ಇನ್ನೂ ಹೇಳಬೇಕೆಂದರೆ ಶಾಸ್ತ್ರ ಪ್ರಕಾರ ಬರಿಗಾಲಲ್ಲಿ ನಡೆದೇ ಪೂರೈಸಬೇಕಿರುವ ಪ್ರಕ್ರಿಯೆ ಇದು. ಈ ಸಂದರ್ಭದ ಆಗುಹೋಗುಗಳೆಲ್ಲವೂ ಭಗವಂತನ ಇಚ್ಛೆಯೆಂದೇ ಸ್ವೀಕರಿಸಬೇಕು ಎಂದಿದೆ. ಕಾಲಕ್ರಮೇಣ ಪ್ರಯಾಣ ಮಾಧ್ಯಮಗಳ ಲಭ್ಯತೆ ಹಾಗೂ ಹರಹು ವಿಸ್ತಾರವಾಗುತ್ತಾ ಹೋದಂತೆ ಕಾಲ್ನಡಿಗೆಯ ಯಾತ್ರೆ ಬಹುತೇಕ ಮರೆಯಾಗಿ ಹೋಯಿತು. ಇಂದು ಪಂಡರಾಪುರ, ಮಂತ್ರಾಲಯ ಮೊದಲಾದ ಕೆಲವು ಸ್ಥಳಗಳಿಗಷ್ಟೇ ಕಾಲ್ನಡಿಗೆ ಯಾತ್ರೆ ನಡೆಸುವ ಪರಿಪಾಠವಿದೆ. ಇತ್ತೀಚಿನ ದಶಕಗಳಲ್ಲಿ ವ್ರತ ಸ್ವೀಕರಿಸಿ ಯಾತ್ರೆ ನಡೆಸುವ ಪರಿಪಾಠ ಜನಪ್ರಿಯವಾಗಿದೆ. ಈ ವ್ರತದ ಅವಧಿಯಲ್ಲಿ ದುಶ್ಚಟಗಳಿಂದ ದೂರವಿದ್ದು ಭಗವಂತನ ಸ್ಮರಣೆಯಲ್ಲಿ ಕಳೆಯಬೇಕೆನ್ನುವುದು ನಿಯಮ. ಆದ್ದರಿಂದ ಬಹಳಷ್ಟು ಜನರು ತಮ್ಮ ಜೀವನ ಶೈಲಿ ಬದಲಾಯಿಸಿಕೊಳ್ಳಲೆಂದೇ ಇಂಥ ವ್ರತಗಳನ್ನು ಸ್ವೀಕರಿಸಿ ಯಾತ್ರೆ ಕೈಗೊಳ್ಳುತ್ತಾರೆ. ಪ್ರಯಾಣದ ಪ್ರಕ್ರಿಯೆಯೇ ಬೋಧಪ್ರದ. ಹೀಗಿರುವಾಗ ಇಂಥ ಸದುದ್ದೇಶದ ಯಾತ್ರೆಗಳು ನಮ್ಮ ಅನುಭವವನ್ನು, ಅದರ ಮೂಲಕ ಹೊಮ್ಮುವ ಅರಿವನ್ನು ಹೆಚ್ಚಿಸುತ್ತದೆ. ನಮ್ಮನ್ನು ಒಳ ಹೊರಗು ಸಂಪನ್ನರಾಗಿ ಮಾಡುತ್ತವೆ. ಇವತ್ತಿನ ಟ್ರೆಂಡ್: ಒಂದು ಥೀಮ್ ಇಟ್ಟುಕೊಂಡು ಯಾತ್ರೆ ನಡೆಸುವುದು ಇಂದಿನ ಟ್ರೆಂಡ್. ಸಂತರ ಆಶ್ರಮಗಳು, ರಾಮಪಥ, ದಿವ್ಯ ದೇಶಗಳು, ನರಸಿಂಹ ಕ್ಷೇತ್ರಗಳು ಹೀಗೆ. ನಿರ್ದಿಷ್ಟ ದೇವಾಲಯ ಅಥವಾ ಆಶ್ರಮವಲ್ಲದೆ ಪ್ರಕೃತಿಯ ಸೌಂದರ್ಯವನ್ನು ಆರಾಧಿಸುತ್ತಾ ಶಾಂತವಾದ ಸ್ಥಳಗಳಿಗೆ ತೆರಳಿ ಧ್ಯಾನವೇ ಮೊದಲಾದ ಆಧ್ಯಾತ್ಮಿಕ ಚಟುವಟಿಕೆಗಳಲ್ಲಿ ತೊಡಗಿ ಹಗುರವಾಗಿ ಬರುವುದು ಇಂದಿನ ಪೀಳಿಗೆಯ ಹೊಸಬಗೆ. ಇದಕ್ಕಾಗಿ ಅವರು ಅರಸಿ ಹೋಗದ ಸ್ಥಳಗಳಿಲ್ಲ. ಉತ್ತರ ಕನ್ನಡದ ಕಾಡುಗಳಿಂದ ಹಿಡಿದು ಈಶಾನ್ಯ ರಾಜ್ಯಗಳ ಅಂಚಿನವರೆಗೂ ಇವರ ಹುಡುಕಾಟದ ಯಾತ್ರೆಗಳು ಇರುತ್ತವೆ. ಯಾವ ಜಾತಿ ಪಂಗಡಗಳ ಗುರುತಿಸಿಕೊಳ್ಳುವಿಕೆ ಇಲ್ಲದೆ ಶುದ್ಧ ಅಧ್ಯಾತ್ಮದ ಅನುಭೂತಿ ಇಂತಹ ಯಾತ್ರೆಗಳಿಂದ ದೊರಕುತ್ತದೆ. ಇಲ್ಲಿ ಗಮನಿಸಬೇಕಾದ ಮತ್ತೊಂದು ಅಂಶ ವಯಸ್ಸು ಮತ್ತು ಯಾತ್ರಾ ಸ್ಥಳಗಳ ಆಯ್ಕೆ. ಗಯಾ, ಕಾಶಿ ಇತ್ಯಾದಿ ಕ್ಷೇತ್ರಗಳಿಗೆ ಯಾತ್ರೆ ಮಾಡುವವರು ಬಹುತೇಕ ನಡು ವಯಸ್ಸಿನವರು. ಛೋಟಾ ಚಾರ್ಧಾಮ್ ಯಾತ್ರೆಯಲ್ಲಿ ಯುವಕರೇ ಹೆಚ್ಚು. ವೈಷ್ಣೋದೇವಿಗೆ ಎಲ್ಲ ವಯಸ್ಸಿನವರೂ ಸಮಾನವಾಗಿ ಹೋಗುತ್ತಾರೆ ಹಾಗೂ ಅಮರನಾಥಕ್ಕೆ ಯಾತ್ರೆ ನಡೆಸುವವರಲ್ಲಿ ಹೆಣ್ಣು ಮಕ್ಕಳ ಸಂಖ್ಯೆ ಕಡಿಮೆ ಇರುತ್ತದೆ. ಮಾನಸ ಸರೋವರಕ್ಕೆ ಸಾಮಾನ್ಯವಾಗಿ ಕುಟುಂಬ ಸಹಿತ ಹೋಗುವವರೇ ಹೆಚ್ಚು. ಇಂದಿನ ಪೀಳಿಗೆಯ ಯುವಕರು ಒಂದು ಹೆಜ್ಜೆ ಮುಂದೆ ಹೋಗಿ ಸೇವೆಯ ಹೆಸರಲ್ಲಿ ಯಾತ್ರೆ ಹೊರಡುವ ಪರಿಪಾಠವನ್ನು ಬೆಳೆಸಿಕೊಳ್ಳುತ್ತಿದ್ದಾರೆ. ತಮ್ಮ ತಮ್ಮ ಶ್ರದ್ಧೆಯ ತಾಣಗಳಿಗೆ ಹೋಗಿ ಸೇವೆ ಸಲ್ಲಿಸುವುದು ಇಂದಿನ ಟ್ರೆಂಡ್. ಉತ್ತರ ಭಾರತದ ಕೆಲವು ಯುವಕ ಯುವತಿಯರಂತೂ ಅಮರನಾಥ ಯಾತ್ರೆ ಸಂದರ್ಭದಲ್ಲಿ ಭಂಡಾರಗಳ ನಿರ್ವಹಣೆಗೆಂದೇ ತಮ್ಮ ಇಡೀ ತಿಂಗಳನ್ನು ಮೀಸಲಾಗಿಡುತ್ತಾರೆ.
ಧಾರ್ಮಿಕ ಶ್ರದ್ಧೆಯಿಂದ ಹೋಗುವಷ್ಟೇ ಸಂಖ್ಯೆಯಲ್ಲಿ ಅಧ್ಯಯನ ಪ್ರವಾಸ, ಆಧ್ಯಾತ್ಮಿಕ ಪ್ರವಾಸದ ನಿಟ್ಟಿನಿಂದಲೂ ಯಾತ್ರೆ ನಡೆಸುವವರೂ ಇದ್ದಾರೆ. ಸಾಮಾನ್ಯವಾಗಿ ಯುವ ಜನಾಂಗ ಹಾಗೂ ಭಾರತಕ್ಕೆ ಭೇಟಿ ನೀಡುವ ವಿದೇಶಿಗರು ಇಂಥ ಉದ್ದೇಶಗಳನ್ನು ಇಟ್ಟುಕೊಂಡಿರುತ್ತಾರೆ. ಅದೇನೇ ಇದ್ದರೂ ಯಾತ್ರಾನುಭವ ಉದ್ದೇಶ ಕಾರಣಗಳಾಚೆಗೊಂದು ಅನುಭೂತಿ ಕಟ್ಟಿಕೊಡುವುದು ಸುಳ್ಳಲ್ಲ.